ನಮಸ್ಕಾರ. ಇವತ್ತು ನಾವು ಮಾತಾಡೋಣ ಇತ್ತೀಚೆಗೆ ರಿಲೀಸ್ ಆಗಿ ದೊಡ್ಡ ಸದ್ದು ಮಾಡ್ತಿರೋ ಕುಬೇರ ಸಿನಿಮಾ ಬಗ್ಗೆ. ಜೂನ್ 20ಕ್ಕೆ ಬಂತು ಅಲ್ವಾ? ಇದ್ರ ಬಗ್ಗೆ ಬಂದಿರೋ ವಿಮರ್ಶೆಗಳು, ಅನಾಲಿಸಿಸ್ ಎಲ್ಲ ಒಟ್ಟಿಗೆ ಸೇರಿಸಿ ನೋಡೋಣ.
ಹೌದು, ಖಂಡಿತ. ನಾವು ಇದರ ಬಗ್ಗೆ ಬಂದಿರೋ ರಿಪೋರ್ಟ್ಸು, ಆಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಜನ ಏನ್ ಹೇಳ್ತಿದ್ದಾರೆ, ವಿಮರ್ಶಕರು ಏನ್ ಹೇಳಿದ್ದಾರೆ, ಎಲ್ಲವನ್ನೂ ನೋಡಿದ್ದೀವಿ. ಅಂದ್ರೆ ಮುಖ್ಯವಾಗಿ ಈ ಸಿನಿಮಾ ಜನರಿಗೆ ಹೇಗೆ ತಲುಪಿದೆ, ಯಾವುದು ಇಷ್ಟ ಆಗಿದೆ, ಯಾವ್ದಾಗಿಲ್ಲ, ಅದನ್ನ ಅರ್ಥ ಮಾಡ್ಕೊಳ್ಳೋಣ ಅಂತ.
ಹೌದು, ಕೇಳಿ ಬರ್ತಿರೋ ಪ್ರಕಾರ ಫಸ್ಟ್ ಡೇನೇ ಒಳ್ಳೆ ಓಪನಿಂಗ್ ಸಿಕ್ಕಿದೆ ಅಂತ. ಇಂಡಿಯಾದಲ್ಲೇ ಸುಮಾರು 12ರಿಂದ 26 ಕೋಟಿ ಕಲೆಕ್ಷನ್ ಆಗಿರ್ಬೋದು ಅಂತ ಒಂದು ಅಂದಾಜು.
ಹೌದು, 5 ಲಕ್ಷಕ್ಕೂ ಹೆಚ್ಚು ಟಿಕೆಟ್ ಸೇಲ್ ಆಗಿದೆ ಅಂತಾನೂ ಸುದ್ದಿ ಇದೆ. ವೀಕೆಂಡ್ನಲ್ಲಂತೂ ಹಲವು ಕಡೆ ಹೌಸ್ಫುಲ್ ಆಗಿತ್ತಂತೆ. ಶೇಖರ್ ಕಮುಲ ಡೈರೆಕ್ಷನ್ ಇದರಲ್ಲಿ. ಧನುಷ್, ನಾಗಾರ್ಜುನ, ಆಮೇಲೆ ರಶ್ಮಿಕಾ ಮಂದಣ್ಣ, ಮತ್ತೆ ವಿಲನ್ ಆಗಿ ಜಿಮ್ ಸರ್ಬ್ ಇದ್ದಾರೆ.
ಸರಿ, ಹಾಗಿದ್ರೆ ಶುರು ಮಾಡೋಣವಾ?
ಆಯ್ತು.
ಇದ್ರ ವಿಶ್ಲೇಷಣೆ?
ಖಂಡಿತ. ಮೊದಲು ಆಕ್ಟಿಂಗ್ ಬಗ್ಗೆನೇ ಮಾತಾಡೋಣ. ಧನುಷ್ ಅವರ ದೇವ ಪಾತ್ರ ಇದೆಯಲ್ಲ, ಅಂದ್ರೆ ಒಬ್ಬ ಭಿಕ್ಷುಕನಿಂದ ಒಂಥರ ನಾಯಕನಾಗಿ ಬದಲಾಗೋದು, ಇದು ಅವರ ಕರಿಯರ್ನ ಬೆಸ್ಟ್ ಪರ್ಫಾರ್ಮೆನ್ಸ್ ಅಂತ ತುಂಬಾ ಜನ ಹೇಳ್ತಿದ್ದಾರೆ.
ಹೌದಾ? ಆ ಪಾತ್ರದ ಇಮೋಷನಲ್ ಡೆಪ್ತ್ ಬಗ್ಗೆ ಎಲ್ಲರೂ ಮಾತಾಡ್ತಿದ್ದಾರೆ.
ನಿಜ. ಅವರ ಆ ಭಾವನೆಗಳ ಏರಿಳಿತ, ಹತಾಶೆಯಿಂದ ಹಿಡಿದು ಒಂದು ಜಾಗೃತಿ ಬರುವವರೆಗೂ, ಅದನ್ನ ಧನುಷ್ ಭಯಂಕರವಾಗಿ ತೋರಿಸಿದ್ದಾರೆ ಅಂತ ವಿಮರ್ಶಕರು ಗುರುತಿಸಿದ್ದಾರೆ. ಇದು ಸಿನಿಮಾದ ಮುಖ್ಯ ವಿಷಯ ಇದೆಯಲ್ಲ, ಆ ವರ್ಗ ಸಂಘರ್ಷ, ಅದಕ್ಕೊಂಥರ ಶಕ್ತಿ ತುಂಬಿದೆ.
ಇನ್ನು ನಾಗಾರ್ಜುನ ಅವರ ಪಾತ್ರ, ದೀಪಕ್ ಅಂತ ಮಾಜಿ ಸಿಬಿಐ ಆಫೀಸರ್, ಅವರ ಬಗ್ಗೆ ಏನ್ ಹೇಳ್ತಾರೆ?
ಅವರ ಅನುಭವ ಅಲ್ಲಿ ಕಾಣಿಸ್ತೆ ಅಂತಿದ್ದಾರೆ. ಅವರ ಪಾತ್ರ ಒಂಥರ ಶಾಂತ, ಗಂಭೀರವಾಗಿದೆ. ಧನುಷ್ ಪಾತ್ರದ ತೀವ್ರತೆಗೆ ಇದು ಒಂದು ಬ್ಯಾಲೆನ್ಸ್ ಕೊಡುತ್ತೆ ಅನ್ನೋದು ಕೆಲವರ ಅಭಿಪ್ರಾಯ.
ಓ, ಅಂದ್ರೆ ಕಥೆಗೆ ಒಂದು ಸ್ಥಿರತೆ ತರುತ್ತೆ ಅವರ ಪಾತ್ರ.
ಹೌದು, ಒಂದು ನೈತಿಕ ದಿಕ್ಸೂಚಿ ಥರನೂ ಹೌದು. ಅವರ ಸ್ಕ್ರೀನ್ ಪ್ರೆಸೆನ್ಸ್ ಕೂಡ ಚೆನ್ನಾಗಿದೆ. ಇನ್ನು ರಶ್ಮಿಕಾ ಮಂದಣ್ಣವರ ಸಮೀರಾ ಪಾತ್ರ, ಅದು ಕಥೆಯ ಇಮೋಷನಲ್ ಭಾಗಕ್ಕೆ ಮುಖ್ಯವಾಗಿದೆ. ಅವರು ಪಾತ್ರಕ್ಕೆ ನ್ಯಾಯ ಕೊಟ್ಟಿದ್ದಾರೆ ಅಂತ ಅನಿಸಿದೆ.
ಸರಿ, ಹಾಗಾದ್ರೆ ನಟನೆ ಒಂದು ದೊಡ್ಡ ಪ್ಲಸ್ ಪಾಯಿಂಟ್. ಕಥೆ, ವಿಷಯಗಳು, ಶೇಖರ್ ಕಮುಲ ಅವರ ಸ್ಟೈಲ್ಗೆ ಇದು ಹೊಸತು ಅಂತಾರಲ್ಲ.
ಹೌದು, ನಿಜ. ಇದು ಬರೀ ಒಂದು ಕ್ರೈಮ್ ಡ್ರಾಮಾ ಅಲ್ಲ, ಇದರಲ್ಲಿ ಸ್ವಲ್ಪ ಫಿಲಾಸಫಿಕಲ್ ಟಚ್ ಇದೆ. ತುಂಬಾ ಬಿಗಿಯಾದ ನಿರೂಪಣೆ ಅಂತ ವಿಶ್ಲೇಷಣೆ ಮಾಡ್ತಿದ್ದಾರೆ. ವರ್ಗ ಸಂಘರ್ಷ, ಆಮೇಲೆ ಮನುಷ್ಯನ ದುರಾಸೆ, ಸರಿ ತಪ್ಪುಗಳ ನಡುವಿನ ಆ ಗೊಂದಲ ಇದೆಯಲ್ಲ, ಆ ವಿಷಯಗಳನ್ನ ತುಂಬಾ ಪರಿಣಾಮಕಾರಿಯಾಗಿ ಹೇಳಿದ್ದಾರಂತೆ.
ಹಿನ್ನೆಲೆ ಏನು? ತೈಲ ಕಳ್ಳ ಸಾಗರಣೆ ಅಂತ ಕೇಳಿದ್ದೆ.
ಹೌದು, ಅದರ ಹಿನ್ನೆಲೆಯಲ್ಲಿ ಶೋಷಿತರ ದಮನ, ಅದರಿಂದ ಒಂದು ನೈತಿಕ ಜಾಗೃತಿ ಹೇಗೆ ಬರುತ್ತೆ ಅನ್ನೋದು ಕಥೆ. ಶೇಖರ್ ಕಮುಲ ಅವರು ತಮ್ಮ ರೆಗ್ಯುಲರ್ ಫೀಲ್ ಗುಡ್ ಸಿನಿಮಾಗಳಿಂದ ಹೊರಬಂದು ಇಷ್ಟು ದೊಡ್ಡ ಸ್ಕೇಲ್ನ ಪೊಲಿಟಿಕಲ್ ಥ್ರಿಲ್ಲರ್ ಮಾಡಿದ್ದಾರೆ. ಅದರಲ್ಲೂ ಅವರ ರಿಯಲಿಸ್ಟಿಕ್ ದೃಶ್ಯಗಳು, ಪ್ರಬುದ್ಧವಾದ ಸ್ಕ್ರೀನ್ ಪ್ಲೇಗೆ ಮೆಚ್ಚುಗೆ ಬಂದಿದೆ.
ಕಥೆ ಇಂಟೆನ್ಸ್ ಆಗಿದ್ದಾಗ ಮ್ಯೂಸಿಕ್ ತುಂಬಾ ಮುಖ್ಯ ಆಗುತ್ತೆ. ದೇವಿ ಶ್ರೀ ಪ್ರಸಾದ್ ಅವರ ಕೆಲ್ಸ ಹೇಗಿತ್ತು?
ಅದರ ಬಗ್ಗೆ ಎಲ್ಲರೂ ತುಂಬಾ ಚೆನ್ನಾಗಿ ಮಾತಾಡಿದ್ದಾರೆ. ಹಿನ್ನೆಲೆ ಸಂಗೀತ ಆ ಕಥೆಯ ಭಾವನಾತ್ಮಕ ತೀವ್ರತೆಯನ್ನ, ಮುಖ್ಯವಾಗಿ ಧನುಷ್ ಪಾತ್ರದ ಆಳವನ್ನ ಚೆನ್ನಾಗಿ ಎಲಿವೇಟ್ ಮಾಡಿದೆ ಅಂತಾರೆ. ದೃಶ್ಯಗಳ ಎಫೆಕ್ಟನ್ನು ಜಾಸ್ತಿ ಮಾಡಿದೆ ಅಂತ ಒಂದು ಅಭಿಪ್ರಾಯ ಇದೆ.
ಎಲ್ಲ ಚೆನ್ನಾಗಿದೆ, ಆದ್ರೆ ಕೆಲವೊಂದು ಮೈನಸ್ ಪಾಯಿಂಟ್ಸ್ ಇರ್ಬೇಕಲ್ಲ? ಮುಖ್ಯವಾಗಿ ಲೆಂತ್ ಬಗ್ಗೆ ಮಾತು ಕೇಳಿಬಂತು.
ಹೌದು, ಅದು ಬಹುತೇಕ ಎಲ್ಲಾ ರಿವ್ಯೂಗಳಲ್ಲೂ ಬಂದಿರೋ ಮುಖ್ಯವಾದ ಟೀಕೆ. ಸಿನಿಮಾ 3 ಗಂಟೆಗಿಂತ ಹೆಚ್ಚು ಇದೆ. ತೆಲುಗು ವರ್ಷನ್ ಸುಮಾರು 193 ನಿಮಿಷ. ಅಂದ್ರೆ ಅದು ತುಂಬಾ ಉದ್ದ ಅನ್ಸಿದೆ ಕೆಲವರಿಗೆ.
ಓ, 3 ಗಂಟೆನಾ?
ಹೌದು. ವಿಶೇಷವಾಗಿ ಸೆಕೆಂಡ್ ಹಾಫ್ನಲ್ಲಿ ಸ್ವಲ್ಪ ನಿಧಾನ ಆಗುತ್ತೆ, ಕೆಲವು ಸೀನ್ಗಳು ರಿಪೀಟ್ ಆದ ಹಾಗೆ ಅನ್ಸುತ್ತೆ ಅಂತ ಕೆಲವರು ಹೇಳಿದ್ದಾರೆ. ಇದು ಸ್ವಲ್ಪ ತಾಳ್ಮೆ ಪರೀಕ್ಷೆ ಮಾಡಬಹುದು.
ರೇಟಿಂಗ್ಸ್ ನೋಡಿದ್ರೆ ಸ್ವಲ್ಪ ಮಿಕ್ಸ್ಡ್ ಇದೆ ಅನ್ಸುತ್ತೆ. 123 Telugu 3.55, Indian Express ಅವರದು ಹೆಚ್ಚು ಕಡಿಮೆ ಅಷ್ಟೇ, M9 News 3.5 ಕೊಟ್ಟಿದ್ದಾರೆ.
ಹೌದು, ಮೂವಿ ಕ್ರೂ ಒಂದು ತೃಪ್ತಿಕರ ವೀಕ್ಷಣೆ ಅಂತ ಹೇಳಿದ್ರು, ಲೆಂತ್ ಬಗ್ಗೆ ಹೇಳಿದ್ದಾರೆ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ರೆ ಜನ ಮಾತ್ರ ಬ್ಲಾಕ್ ಬಸ್ಟರ್, ಸೂಪರ್ ಅಂತಿದ್ದಾರೆ.
ಅದೇ, ಅಲ್ಲಿ ಯಾಕೆ ಈ ವ್ಯತ್ಯಾಸ?
ಬಹುಶಃ ಸಾಮಾನ್ಯ ಪ್ರೇಕ್ಷಕರು, ಅದರಲ್ಲೂ ಧನುಷ್ ಫ್ಯಾನ್ಸ್, ಅವರ ಆಕ್ಟಿಂಗ್ನಿಂದ ತುಂಬಾ ಇಂಪ್ರೆಸ್ ಆಗಿದ್ದಾರೆ. ಆ ಬಿಗಿಯಾದ ನಿರೂಪಣೆ ಕೆಲವು ಭಾಗ ಬಿಟ್ಟು, ಆಮೇಲೆ ಕಥೆಯಲ್ಲಿರೋ ಆ ನೈತಿಕ ಗೊಂದಲಗಳೆಲ್ಲ ಅವ್ರಿಗಿಷ್ಟ ಆಗಿರ್ಬೋದು. ವಿಮರ್ಶಕರು ಗಮನಿಸಿದ ಆ ಲೆಂತ್ ಸಮಸ್ಯೆ ಇದೆಯಲ್ಲ, ಅದು ಸಾಮಾನ್ಯ ಪ್ರೇಕ್ಷಕರಿಗೆ ಅಷ್ಟು ದೊಡ್ಡದಾಗಿ ಕಾಣಿಸಿಲ್ಲ ಅನ್ಸುತ್ತೆ. ನಟನೆ ಅದನ್ನ ಕವರ್ ಮಾಡಿದೆ.
ಅರ್ಥ ಆಯ್ತು. ಹಾಗಿದ್ರೆ ಒಟ್ಟಾರೆಯಾಗಿ ಯಾರಿಗೆ ಈ ಸಿನಿಮಾ ತುಂಬಾ ಇಷ್ಟ ಆಗಬಹುದು?
ಯಾರಿಗೆ ಸ್ವಲ್ಪ ಗಂಭೀರವಾದ ಪಾತ್ರಗಳಿಗೆ ಹೆಚ್ಚು ಪ್ರಾಮುಖ್ಯತೆ ಕೊಡುವ ಕ್ರೈಮ್ ಡ್ರಾಮಾಗಳು ಇಷ್ಟವೋ ಅವರಿಗೆ, ಮತ್ತೆ ಈ ನೈತಿಕತೆ, ಸಮಾಜದಲ್ಲಿರೋ ಅಸಮಾನತೆ, ಈ ಥರದ ವಿಷಯಗಳ ಬಗ್ಗೆ ಯೋಚನೆ ಮಾಡೋ ಸಿನಿಮಾಗಳು ಬೇಕು ಅನ್ನೋರಿಗೂ ಖಂಡಿತ ಇಷ್ಟ ಆಗುತ್ತೆ. ಧನುಷ್, ನಾಗಾರ್ಜುನ ಅವರ ನಟನೆಗಾಗಿ ಆದರೂ ನೋಡ್ಬೋದು. ಕಥೆನೂ ಗಟ್ಟಿಯಾಗಿದೆ. ಆ ಲೆಂತ್ ಒಂದನ್ನ ಸಹಿಸ್ಕೊಂಡ್ರೆ ಇದು 2025ರ ಒಂದು ಮುಖ್ಯವಾದ ಸಿನಿಮಾ ಅಂತ ಹೇಳ್ಬೋದು.
ಸರಿ, ಹಾಗಾದ್ರೆ ಕೊನೆಯದಾಗಿ ಒಂದು ಯೋಚನೆ. ಈ ಸಿನಿಮಾ ವರ್ಗ ಸಂಘರ್ಷ, ಒಬ್ಬ ಭಿಕ್ಷುಕ ನಾಯಕನಾಗುವ ಕಥೆಯನ್ನ ಹೇಳ್ತಿದೆ. ಈ ತರಹದ ಒಂದು ಟ್ರಾನ್ಸ್ಫಾರ್ಮೇಷನ್, ಅದರಲ್ಲಿ ಬರುವ ಸರಿ ತಪ್ಪುಗಳ ಆಯ್ಕೆಗಳು, ಇದನ್ನ ಪ್ರೇಕ್ಷಕರು ತಮ್ಮ ತಮ್ಮ ಜೀವನದ ಅನುಭವಗಳ ಮೇಲೆ ಹೇಗೆ ನೋಡ್ತಾರೆ, ಅವರ ಗ್ರಹಿಕೆ ಹೇಗೆ ಬೇರೆ ಬೇರೆ ಆದಿರಬಹುದು ಅನ್ನೋದು ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಅಲ್ವಾ?
ಖಂಡಿತವಾಗಿಯೂ, ಅದು ಯೋಚನೆ ಮಾಡಬೇಕಾದ ವಿಷಯ.